ರೇಣುಕಾಸ್ವಾಮಿ ಕೊಲೆ ಕೇಸ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನವೆಂಬರ್ 3ರಂದು ಕೊಲೆ ಕೇಸ್ನ ಚಾರ್ಜ್ ಫ್ರೇಮ್ ಆರೋಪಿಗಳ ಖುದ್ದು ಹಾಜರಾಗುವಂತೆ ಈಗಾಗಲೇ ಕೋರ್ಟ್ ಕೂಡ ಆದೇಶವನ್ನ ಹೊರಡಿಸಿರುವಂತದ್ದು. ಇನ್ನು ರೇಣುಕಾಸ್ವಾಮಿ ಕೊಲೆ ಕೇಸ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಇದೇ ನವೆಂಬರ್ 3ರಂದು ಕೊಲೆ ಕೇಸ್ನ ಚಾರ್ಜ್ ಫ್ರೇಮ್ ಹಾಗೆ ಆರೋಪಿಗಳ ಖುದ್ದು ಹಾಜರಾಗುವಂತೆ ಕೋರ್ಟ್ ಆದೇಶವನ್ನ ಹೊರಡಿಸಿದೆ. ಇಲ್ಲಿ ಜೈಲಿನಲ್ಲಿರೋ ಆರೋಪಿಗಳು ಹಾಜರಾಗುವಂತೆ ಆದೇಶವನ್ನ ಹೊರಡಿಸಿರುವಂತದ್ದು. ಇದೇ ನವೆಂಬರ್ 3ರಂದು ಕೊಲೆ ಕೇಸ್ನ ಚಾರ್ಜ್ ಫ್ರೇಮ್ ಹಾಗೆ ಆರೋಪಿಗಳ ಖುದ್ದು ಹಾಜರಾಗುವಂತೆ ಕೋರ್ಟ್ ಆದೇಶವನ್ನ ಹೊರಡಿಸಿದೆ. ಜೈಲಿನಲ್ಲಿರೋ ಆರೋಪಿಗಳು ಹಾಜರಾಗುವಂತೆ ಆದೇಶ. ಅದೇ ರೀತಿಯಾಗಿ 57ನೇ CCH court ಮುಂದೆ ಹಾಜರುಪಡಿಸುವಂತೆ ಸೂಚನೆಯನ್ನ ನೀಡಲಾಗಿದೆ. ವಿಸಿ ಮೂಲಕ ಚಾರ್ಜ್ ಫ್ರೇಮ್ ಮಾಡದಂತೆ ವಕೀಲರು ಮನವಿಯನ್ನ ಮಾಡಿದ್ದಾರೆ. ಹಾಗೆ ಚಾರ್ಜ್ ಫ್ರೇಮ್ ವೇಳೆ ಆರೋಪಿಗಳ ಖುದ್ದು ಹಾಜರಿ ಕಡ್ಡಾಯವಾಗಿರುತ್ತೆ. ಆರೋಪಿಗಳ ಪರ ವಕೀಲರ ಮನವಿಗೆ ಕೋರ್ಟ್ ಸಮ್ಮತಿಯನ್ನ ನೀಡಿರುವಂತದ್ದು. ಇನ್ನು ವಿಸಿ ಮೂಲಕ ಚಾರ್ಜ್ ಫ್ರೇಮ್ ಮಾಡದಂತೆ ವಕೀಲರು ಇಲ್ಲಿ ಮನವಿಯನ್ನ ಮಾಡಿರುವಂತದ್ದು. ಇನ್ನು ಚಾರ್ಜ್ ಫ್ರೇಮ್ ವೇಳೆ ಆರೋಪಿಗಳ ಖುದ್ದು ಹಾಜರಿ ಕಡ್ಡಾಯವಾಗಿದೆ. ಇನ್ನು ಆರೋಪಿಗಳ ಪರ ವಕೀಲರು ಮನವಿಗೆ ಕೋರ್ಟ್ ಸಮ್ಮತಿಯನ್ನ ಸಿಕ್ಕಿದೆ. ಇದೇ ನವೆಂಬರ್ 3ಕ್ಕೆ ಈಗಾಗಲೇ ಡಿ ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಕೇಸ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ನವೆಂಬರ್ 3ರಂದು ಕೊಲೆ ಕೇಸ್ನ ಚಾರ್ಜ್ ಫ್ರೇಮ್ ಆಗುತ್ತೆ. ತದನಂತರ ಆರೋಪಿಗಳು ಖುದ್ದು ಹಾಜರಾಗುವಂತೆ ಕೋರ್ಟ್ ಕೂಡ ಆದೇಶವನ್ನು ಹೊರಡಿಸಿರುವಂತದ್ದು. ಜೈಲಿನಲ್ಲಿರೋ ಆರೋಪಿಗಳು ಕೂಡ ಹಾಜರಾಗುವಂತೆ ಈಗಾಗಲೇ ಆದೇಶವನ್ನ ಹೊರಡಿಸಿದೆ. 57ನೇ CCH court ಮುಂದೆ ಹಾಜರುಪಡಿಸುವಂತೆ ಸೂಚನೆಯನ್ನ ನೀಡಲಾಗಿದೆ. ವಿಸಿ ಮೂಲಕ ಚಾರ್ಜ್ ಫ್ರೇಮ್ ಮಾಡದಂತೆ ವಕೀಲರು ಕೂಡ ಇಲ್ಲಿ ಮನವಿಯನ್ನ ಮಾಡಿದ್ದಾರೆ. ಹಾಗಾದ್ರೆ ಚಾರ್ಜ್ ಫ್ರೇಮ್ ವೇಳೆ ಆರೋಪಿಗಳು ಖುದ್ದು ಹಾಜರಿ ಕಡ್ಡಾಯವಾಗಿರುತ್ತೆ. ಇನ್ನು ಈ ಎಲ್ಲ ಆರೋಪಿಗಳು ಕೂಡ ಹಾಜರಾಗಬೇಕು ಅಂತ ಹೇಳಿ ಕೋರ್ಟ್ ಕೂಡ ಈಗಾಗಲೇ ಹೇಳಿರುವಂತದ್ದು. ಜೈಲಲ್ಲಿ ಆರೋಪಿಗಳ ಭೇಟಿಗೆ ಮನವಿಯನ್ನ ಮಾಡಿದ್ದಾರೆ ವಕೀಲರು. ವಕೀಲರು ಜೈಲಿಗೆ ಹೋಗಿ ಆರೋಪಿಗಳ ಭೇಟಿಗೆ ಅವಕಾಶವನ್ನ ನೀಡಲಾಗಿದೆ. ಇನ್ನು ಅವಕಾಶ ನೀಡುವಂತೆ ಜೈಲಾಧಿಕಾರಿಗಳಿಗೆ ಕೋರ್ಟ್ ಕೂಡ ಸೂಚನೆಯನ್ನ ನೀಡಿದೆ. ಇಲ್ಲಿ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಸೂಚಿಸಿದ ಸೆಷನ್ ಕೋರ್ಟ್ ನವೆಂಬರ್ 3ಕ್ಕೆ ವಿಚಾರಣೆಯನ್ನ ಸೆಷನ್ ಕೋರ್ಟ್ ಇಲ್ಲಿ ಮುಂದೂಡಿಕೆಯನ್ನ ಮಾಡಿರುವಂತದ್ದು. ಈಗ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಸೆಷನ್ ಕೋರ್ಟ್ ಸೂಚನೆಯನ್ನ ನೀಡಿದೆ. ನವೆಂಬರ್ 3ಕ್ಕೆ ವಿಚಾರಣೆಯನ್ನ ಸೆಷನ್ ಕೋರ್ಟ್ ಮುಂದೂಡಿಕೆ ಮಾಡಿರುವಂತದ್ದು. ಈಗಾಗಲೇ ನವೆಂಬರ್ 3ಕ್ಕೆ ವಿಚಾರಣೆಯನ್ನ ಸೆಷನ್ ಕೋರ್ಟ್ ಮುಂದೂಡಿಕೆಯನ್ನ ಮಾಡಿದೆ. ಇದೇ ನವೆಂಬರ್ 3ಕ್ಕೆ ಚಾರ್ಜ್ ಫ್ರೇಮ್ ಆಗುತ್ತೆ. ಇಲ್ಲಿ ಬೇಕಾಬಿಟ್ಟು ವಕೀಲರು ಜೈಲಿಗೆ ಹೋಗಿ ಆರೋಪಿಗಳ ಭೇಟಿಗೆ ಅವಕಾಶವನ್ನ ನೀಡಬೇಕು. ಅದೇ ರೀತಿಯಾಗಿ ಅವಕಾಶವನ್ನ ನೀಡುವಂತೆ ಜೈಲಾಧಿಕಾರಿಗಳಿಗೆ ಕೋರ್ಟ್ ಕೂಡ ಸೂಚನೆಯನ್ನ ನೀಡಿದೆ. ಹಾಗಾದ್ರೆ ನವೆಂಬರ್ 3ಕ್ಕೆ ಚಾರ್ಜ್ ಫ್ರೇಮ್ನಲ್ಲಿ ಏನೆಲ್ಲ ಇದೆ ಅನ್ನೋದನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ಆರೋಪಿಗಳ ಖುದ್ದು ಹಾಜರಾಗುವಂತೆ ಕೋರ್ಟ್ ಕೂಡ ಇಲ್ಲಿ ಆದೇಶವನ್ನ ಹೊರಡಿಸಿರುವಂತದ್ದು. ಜೈಲಿನಲ್ಲಿರೋ ಆರೋಪಿಗಳು ಹಾಜರಾಗುವಂತೆ ಆದೇಶವನ್ನ ನೀಡಿದ್ದಾರೆ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಅರುಣ್, ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಎಸ್ ಅರುಣ್, ಈಗಾಗಲೇ ನೋಡ್ತಾ ಇರ್ಬೋದು, ಈ ಎಲ್ಲ ಆರೋಪಿಗಳಿಗೆ ನವೆಂಬರ್ 3ಕ್ಕೆ ವಿಚಾರಣೆಗೆ ಈಗಾಗಲೇ ಹಾಜರಾಗುವಂತೆ ಕೋರ್ಟ್ ಕೂಡ ಸೂಚನೆಯನ್ನ ನೀಡಿರುವಂತದ್ದು. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್?
ಅಂಕಿತಾ, ಏನಂದ್ರೆ ಇವತ್ತು ಕೋರ್ಟ್ ಅಲ್ಲಿ ಒಂದು ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಅರ್ಜಿ ವಿಚಾರಣೆ ಇತ್ತು. ಈ ಸಂದರ್ಭದಲ್ಲಿ ಏನು ಇವತ್ತು ಚಾರ್ಜಸ್ ಫ್ರೇಮ್ಗೆ ದಿನಾಂಕ ನಿಗದಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು ವಿಚಾರಣೆ ಇತ್ತು. ಆದ್ರೆ ಆರೋಪಿಗಳ ಪರ ವಕೀಲರು ಏನಂದ್ರೆ ಈ ಒಂದು ವಿಚಾರಣೆ ಏನಿದೆ, ಸೊ ಮತ್ತೆ ಚಾರ್ಜಸ್ ಫ್ರೇಮ್ ಇದೆ, ಇದನ್ನ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಮಾಡಿದಾಗ ಆರೋಪಿಗಳಿಗೆ ಕೇಳಲ್ಲ, ಹಾಗಾಗಿ ಅವರನ್ನು ಖುದ್ದು ಹಾಜರುಪಡಿಸಬೇಕು ಅಂತ ಡೈರೆಕ್ಷನ್ ಕೊಡ್ಬೇಕು ಅಂತ ಕೇಳಿದ್ರು. ಮತ್ತೆ ನಾವು ವಕೀಲರು ಹೋಗ್ಬಿಟ್ಟು ನಾವು ನಮ್ಮ ಕಕ್ಷಿದಾರರು ಮತ್ತೆ ಆರೋಪಿಗಳು ಯಾರಿದ್ರೆ ಅವ್ರನ್ನ ಭೇಟಿ ಮಾಡ್ಬೇಕು, ಅದಕ್ಕೆ ಜೈಲಲ್ಲಿ ಜೈಲ ಅಧಿಕಾರಿಗಳು ಪರ್ಮಿಷನ್ ಅನ್ನ ಸಹ ಕೊಡ್ತಾ ಇಲ್ಲ, ಹಾಗಾಗಿ ನೀವು ಸೂಚನೆ ಕೊಡ್ಬೇಕು ಅಂತ ಹೇಳ್ಬಿಟ್ಟು. ಹಾಗಾಗಿ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಹಾಜರಾದಂತ ಸಂದರ್ಭದಲ್ಲಿ ಕೋರ್ಟ್ ಸಹ ಎಲ್ಲ ಆರೋಪಿಗಳು ಸಹ ಮೊದಲನೇದಾಗಿ ಕೇಳ್ತು, ನಾನು ಕೇಳುವುದು ನಿಮ್ಗೆ ಏನಾದ್ರು ವಾಯ್ಸ್ ಏನೋ ಡಿಸ್ಟರ್ಬೆನ್ಸ್ ಇದೆಯಾ ಅಥವಾ ಕೇಳ್ತಾ ಇದೆಯಾ ಅಂತ. ಅದಕ್ಕೆ ಆರೋಪಿಗಳು ಸಹ ಎಲ್ಲಾನು ಕೇಳ್ತಾ ಇದೆ ಅಂದ್ಬಿಟ್ಟು ದರ್ಶನ್ಗೆ ಕೇಳಿದ್ರು ಮತ್ತೆ ಪವಿತ್ರ ಗೌಡ ಸಹ ಕೇಳಿದ್ರು. ಮತ್ತೆ ಇವತ್ತು ಚಾರ್ಜಸ್ ಫ್ರೇಮ್ ಇದೆ, ಇವತ್ತು ದಿನಾಂಕ ಇದೆ ಅಂತ ಹೇಳ್ಬಿಟ್ರು. ಆ ಸಂದರ್ಭದಲ್ಲಿ ಏನೋ ಆರೋಪಿಗಳ ಪರ ವಕೀಲರು ಏನಂದ್ರೆ ನಾವು ಕೆಲವೊಂದಷ್ಟು ಇನ್ಸ್ಟ್ರಕ್ಷನ್ಸ್ ಕೊಡ್ಬೇಕು, ಇಷ್ಟು ಬೇಗ ಚಾರ್ಜಸ್ ಫ್ರೇಮ್ ಆದ್ರೆ ನಮ್ಗೆ ಟೈಮ್ ಸಿಗಲ್ಲ, ಹಾಗಾಗಿ ಮುಂದೆ ಮತ್ತೊಂದು ದಿನಾಂಕ ಕೊಡ್ಬೇಕು ಅಂತ ಎಲ್ಲ ಸಹ ಕೇಳ್ಕೊಂಡ್ರು. ಅದಕ್ಕೆ ನ್ಯಾಯಾಲಯ ಒಪ್ಪಲಿಲ್ಲ, ಯಾಕಂದ್ರೆ ಈಗಾಗಲೇ 2 ತಿಂಗಳು ಡಿಲೇ ಆಗಿದೆ. ಹಾಗಾಗಿ ಖುದ್ದು ಏನು ನವೆಂಬರ್ 3ಕ್ಕೆ ಖುದ್ದು ಜೈಲು ಅಧಿಕಾರಿಗಳಿಗೆ ಎಲ್ಲ ಆರೋಪಿಗಳು ಕೋರ್ಟ್ ಹಾಲ್ಗೆ ಬರ್ಬೇಕು ಅಂತ ಹೇಳ್ಬಿಟ್ಟು ಹೇಳಿದ್ರು. ಹಾಗಾಗಿ ನಾವು ಕೆಲವೊಂದಷ್ಟು ಇನ್ಸ್ಟ್ರಕ್ಷನ್ಸ್ ಅನ್ನ ಕೊಡ್ಬೇಕಾಗುತ್ತೆ ನಮ್ಮ ಕಕ್ಷಿದಾರರಿಗೆ, ಹಾಗಾಗಿ ನಮ್ಗೆ ಟೈಮ್ ಕೊಡ್ಬೇಕು ಅಂತ ಹೇಳ್ಬಿಟ್ಟು. ಹಾಗಾಗಿ ನಾಳೆನೆ ನೀವು ಎಲ್ಲರೂ ಸಹ ಆರೋಪಿಗಳ ಪರ ವಕೀಲರು ಯಾರು ಸೊ ಎಲ್ಲರೂ ಸಹ ಕೋರ್ಟ್ ಸೂಚನೆ ಮೇರೆಗೆ ಜೈಲಿಗೆ ಹೋಗ್ಬೇಕು, ಅಲ್ಲಿ ನಿಮ್ಮ ಕಕ್ಷಿದಾರ ಯಾರಿದ್ರೆ ಮತ್ತೆ ಆರೋಪಿಗಳು ಯಾರಿದ್ರೆ ಅವರನ್ನೆಲ್ಲ ಭೇಟಿ ಮಾಡಕ್ಕೆ ಅವಕಾಶ ಮಾಡಿಕೊಡಿ ಅಂದ್ಬಿಟ್ಟು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಸೂಚನೆ ಕೊಟ್ಟಿತ್ತು. ಸೊ ಅವರು ಏನು ಭೇಟಿ ಮಾಡಿದ ನಂತರ ನವೆಂಬರ್ 3ಕ್ಕೆ ಎಲ್ಲ ಆರೋಪಿಗಳು ಖುದ್ದು ಪ್ರೆಸೆನ್ಸ್ ಅಲ್ಲಿ ಅಂದ್ರೆ ನ್ಯಾಯಾಧೀಶರ ಮುಂದೆನೆ ಬಂದು ಏನು ಚಾರ್ಜಸ್ ಫ್ರೇಮ್ ಬಗ್ಗೆ ಅವತ್ತು ದಿನಾಂಕ ಇರುತ್ತೆ, ಅವತ್ತು ಎಲ್ಲರೂ ಸಹ ಹಾಜರಾಗುತ್ತೆ. ಆಗ ಕೋರ್ಟ್ ಎಲ್ಲ ಆರೋಪಿಗಳು ಕೇಳುತ್ತೆ, ನಿಮ್ಮ ಮೇಲಿರುವಂತಹ ಕೇಸ್ ಏನಿದೆ ಮತ್ತೆ ನಿಮ್ಮ ಮೇಲೆ ಪ್ರಕರಣ ಏನಿದೆ, ಇದನ್ನ ನೀವು ಒಪ್ಕೊಂತೀರಾ ಅಥವಾ ನೀವು ವಕೀಲರ ಮೂಲಕ ಕೇಸ್ ನಡೆಸ್ತೀರಾ ಅಂತ ಸಹ ಒಂದು ಜಡ್ಜ್ ಅವರು ನೇರವಾಗಿ ಆರೋಪಿಗಳಿಗೆ ಕೇಳ್ತಾರೆ. ಆಗ ಏನು ಕೇಸ್ ನಡೆಸ್ತೀವಿ ಅಂತ ಹೇಳ್ಬಿಟ್ಟು ಆರೋಪಿಗಳ ಪರ ವಕೀಲರು ಹೇಳ್ತಾರೆ, ಮತ್ತೆ ಖುದ್ದು ಆರೋಪಿಗಳೇ ನೇರವಾಗಿ ಏನು ಜಡ್ಜ್ ಮುಂದೆ ಹಾಜರಾಗಿ ಮಾಹಿತಿಯನ್ನ ಕೊಡ್ತಾರೆ. ಆ ಸಂದರ್ಭದಲ್ಲಿ ಮುಂದಿನ ದಿನಾಂಕ ಡೇಟ್ ಅನ್ನ ಕೊಡ್ತಾರೆ. ಆಗ ಕ್ರಾಸ್ ಎಕ್ಸಾಮಿನೇಷನ್ಸ್ ಇರುತ್ತೆ, ಯಾರು ಪ್ರಾಸಿಕ್ಯೂಷನ್ ಯಾರು ಇರ್ತಾರೆ ಅವರು ವಿಟ್ನೆಸ್ ಗಳನ್ನ ಕರ್ಕೊಂಡ್ ಬಂದು ಏನೋ ಕೋರ್ಟ್ ಗಳಲ್ಲಿ ಪ್ರೊಡ್ಯೂಸ್ ಮಾಡ್ತಾರೆ. ಆಗ ಇವ್ರದ್ದು ಪ್ರಶ್ನಾವಳಿಗಳೇನಿರುತ್ತೆ ಮತ್ತೆ ಕ್ವಶನ್ಸ್ ಇರುತ್ತೆ, ಎಲ್ಲವನ್ನೂ ಸಹ ಕೇಳುವಂತದ್ದು. ಅಂಕಿತಾ.
Thank you Arun ನಿಮ್ಮೆಲ್ಲ ಮಾಹಿತಿಗೆ.